Hi guys, welcome back to Vijaylaxmi Vlogs. ನಾನೇನು ಮಾಡ್ತಾಯಿದ್ದೀನಿ ಅಂದ್ಕೊಂಡ್ರೆ, ಇಲ್ಲ ನಮ್ಮಮ್ಮ, ಜಸ್ಟ್ ನಾನು ವಾಯ್ಸ್ ಕೊಡ್ತಾಯಿದ್ದೀನಿ, ನಮ್ಮಮ್ಮ ಮಲ್ಕೊಂಡಿದ್ದಾರೆ. ಸೊ ಇವತ್ತು ನಾವು ಆಂಧ್ರ ಸ್ಟೈಲ್ ಪಲಾವ್ ಮಾಡೋಣ. ಅದಕ್ಕೆ ಏನಕ್ಕಂದರೆ ನಾಳೆ ನಾವು ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಅದಕ್ಕೆ. ಸೊ ಇಲ್ಲಿ ಮಸಾಲ ಐಟಮ್ಸ್ ತೊಗೊಂಡಿದ್ದೀನಿ, ಹಾಗೆ ಮೆಣಸಿನ್ಕಾಯಿ, ಬೆಳ್ಳುಳ್ಳಿ ಮತ್ತು ಟೊಮೊಟೊ, ಪುದೀನ ಮತ್ತು ಕೊತ್ತಂಬರಿ ಸೊಪ್ಪು. ಇದನ್ನೆಲ್ಲನೂ ಒಂದು ಮಿಕ್ಸಿ ಗ್ರೈಂಡರ್ಗೆ ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಅಂದರೆ ಇದು ಫುಲ್ ಫೈನ್ ಆಗಬೇಕು. ಇದಾದಮೇಲೆ ಏನು ಮಾಡಬೇಕು ಅಂತ ಹೇಳ್ತೀನಿ ಬನ್ನಿ. ಇವಾಗ ನೋಡಿ, ಇಲ್ಲಿ ನಾನು ರುಬ್ಕೊಂಡು ತೊಗೊಂಡಿದ್ದೀನಿ. ತುಂಬ ಫೈನಾಗಿ ಕ್ಲಿಯರಾಗಿ ಬಂದಿದೆ, ಒಂಚೂರು ಏನೂ ಮಸಾಲ ಉಳಿದಿಲ್ಲ. ಸೊ ಇವಾಗ ಪಲಾವ್ ಮಾಡೋದನ್ನ ನೋಡೋಣ. ಒಂದು ಬಾಣಲಿಗೆ 3 ಟೇಬಲ್ ಸ್ಪೂನಷ್ಟು ಆಯಿಲ್ ಹಾಕ್ಕೊಂಡು ಉಳ್ಳಾಗಡ್ಡಿ ಹಾಗೆ ಪಲಾವ್ ಎಲೆ ಹಾಕ್ಕೊಂಡು ಮತ್ತು ಕ್ಯಾಪ್ಸಿಕಮ್ ಮತ್ತು ಇದನ್ನೆಲ್ಲ ಹಾಕ್ಕೊಂಡು ಫಸ್ಟು ಇಷ್ಟು ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟು ಮಿಕ್ಸು ಮಾಡ್ಕೊಂಡ್ಮೇಲೆ ಬೀನ್ಸ್ ಹಾಕ್ಕೊಳ್ಳೋಣ. ಬೀನ್ಸ್ ಒಂದು 7-8 ಹೆಚ್ಕೊಂಡಿರ್ಬೋದು ಉದ್ದಕ್ಕೆ. ಆಮೇಲೆ ಉದ್ದಕ್ಕೆ ಹೆಚ್ಕೊಂಡಿರುವಂತಹ ಕ್ಯಾರೆಟ್ ಮತ್ತು ಉದ್ದಕ್ಕೆ ಹೆಚ್ಕೊಂಡಿರುವಂತಹ ಆಲೂಗಡ್ಡೆ, ಇದನ್ನೆಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಸ್ವಲ್ಪ ಅದು ಫ್ರೈ ಆಗೋ ಮಟ್ಟ, ಅಂದರೆ ಅದು ಸ್ವಲ್ಪ ಮೆತ್ತಗಾಗೋ ಮಟ್ಟ ಮಿಕ್ಸ್ ಮಾಡ್ಕೊಳ್ಳೋಣ. ನಿಮ್ಗೇನಾದರೂ ಇದು ಮೆತ್ತಗೆ ಬೇಗ ಆಗಬೇಕಂದ್ರೆ ಸ್ವಲ್ಪ ಉಪ್ಪು ಹಾಕ್ಕೊಂಬಿಡಿ, ಮೆತ್ತಗಾಗ್ಬಿಡುತ್ತೆ. ಸೊ ಇವಾಗ ಇದನ್ನೆಲ್ಲನೂ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನ ಮಿಕ್ಸ್ ಮಾಡ್ಕೊಂಡ್ಮೇಲೆ ಏನು ಮಾಡಬೇಕಂದ್ರೆ, ಇವಾಗೆ ಇದಕ್ಕೆ ನಾವು ಆವಾಗಲೇ ಏನು ಗ್ರೈಂಡ್ ಮಾಡಿ ಇಟ್ಕೊಂಡಿದ್ವಲ್ಲ ಪೇಸ್ಟ್ನ, ಮಸಾಲ ಐಟಮ್ಸ್ ಹಾಕ್ಕೊಂಡು ಅದನ್ನೆಲ್ಲನೂ ಈ ಬಾಣಲಿಗೆ ಹಾಕ್ಕೋಬೇಕು. ಈ ಬಾಣಲಿಗೆ ಹಾಕ್ಕೊಂಡ್ಮೇಲೆ ಇದ್ರದ್ದು ಹಸಿ ವಾಸನೆ ಎಲ್ಲ ಹೋಗಬೇಕು. ಯಾಕಂದ್ರೆ ನಾವು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀವಿ ಅಲ್ಲ, ಅದ್ರದ್ದು ಹಸಿ ವಾಸನೆ ಮತ್ತು ಎಲ್ಲ ಮಸಾಲ ಎಲ್ಲದ್ರದ್ದು ಹಸಿ ವಾಸನೆ ಹೋಗಬೇಕು. ಹಸಿ ವಾಸನೆ ಹೋಗೋ ತನಕ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅಂದರೆ ಇದು ಅದ್ರ ಜೊತೆ ಎಲ್ಲ ಅದು ಏನೇನು ವೆಜಿಟೇಬಲ್ಸ್ ಆಗಿದೆ ಎಲ್ಲ ಅದು ಪ್ರೋಟೀನ್ಸ್ ಎಲ್ಲ ಅಬ್ಸರ್ವ್ ಮಾಡ್ಕೋಬೇಕು. ಸೊ ಅದು ಅಬ್ಸರ್ವ್ ಮಾಡ್ಕೊಂಡ್ಮೇಲೆ ಏನು ಮಾಡೋದು ಅಂತ ಹೇಳ್ತೀನಿ. ನೀಟಾಗಂದರೆ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಹಸಿ ವಾಸನೆ ಹೋದ್ಮೇಲೆ ಏನು ಮಾಡಬೇಕಂತ ನಿಮಗೆ ನಾನು ಹೇಳ್ತೀನಿ. ಸೊ ನೋಡಿ ಎಷ್ಟು ನೀಟಾಗಿ ಬಂದಿದೆ ಅದು ಗ್ರೀನ್ ಚಟ್ನಿ ಅಂತಂದ್ಬಿಟ್ಟು. ಇದನ್ನು ನೀವು ಕುರ್ಮಾಗೂ ಕೂಡ ಯೂಸ್ ಮಾಡ್ಬೋದು. ಲೈಕ್ ಪೂರಿ ಜೊತೆ ಕುರ್ಮಾ ಇರುತ್ತಲ್ವ, ಸೊ ಇದನ್ನು ಇವಾಗ ಎಷ್ಟಿದೆ ಅಲ್ವ, ಇದನ್ನು ಎಷ್ಟೇ ನಾವು ಕುರ್ಮಾಗ ನೀರು ಆ್ಯಡ್ ಮಾಡಿ ಉಪ್ಪು ಆ್ಯಡ್ ಮಾಡಿಕೊಂಡ್ರೆ ಮುಗೀತು. ಕುರ್ಮಾಗೆ ಇನ್ನೂ ಸ್ವಲ್ಪ ಖಾರ ಹಾಕ್ಕೊಳ್ಳಿ, ಗರಂ ಮಸಾಲ ಅದನ್ನೆಲ್ಲ ಬೇಕಂದ್ರೆ ಹಾಕ್ಕೊಳ್ಳಿ, ಇದೇ ಕುರ್ಮಾ ಆಗಿಬಿಡುತ್ತೆ, ಸಕ್ಕತ್ತಾಗಿರುತ್ತೆ ಇದು. ಆ್ಯಂಡ್ ಇವಾಗ ಒಂಚೂರು ತುಪ್ಪದಲ್ಲಿ ಫ್ರೈ ಮಾಡಿರುವಂತಹ ಗೋಡಂಬಿ, ದ್ರಾಕ್ಷಿ ಹಾಂ, ಗೋಡಂಬಿ ದ್ರಾಕ್ಷಿ ಹುರಿದಿರ್ತೀವಲ್ಲ, ಅದನ್ನ ಇವಾಗ ಫುಲ್ಲು ಇದರೊಳಗಡೆ ಆ್ಯಡ್ ಮಾಡ್ಕೋಬೇಕು. ಇದನ್ನ ನಾನು ಏನಕ್ಕೆ ಆ್ಯಡ್ ಮಾಡಿದ್ದೀನಿ ಅಂದರೆ, ನನಗೆ ಎಸ್ಪೆಷಲಿ ನಮ್ಮಮ್ಮ ಆ್ಯಡ್ ಮಾಡಿರೋದೇ ನನ್ನ ಸಂಬಂಧಾಗಿ. ನನಗೆ ಗೋಡಂಬಿ ಅದು ಫ್ರೈ ಆಗಿರುತ್ತಲ್ವ ತುಪ್ಪದಲ್ಲಿ, ನಂಗೆ ಟೆಕ್ಸ್ಚರ್ ತುಂಬ ಇಷ್ಟ ಆಗುತ್ತೆ. ಸೊ ಅದಕ್ಕೆ ನಮ್ಮಮ್ಮ ನನ್ನ ಸಂಬಂಧಾಗಿ, ನಂಗೆ ಆಂಧ್ರ ಸ್ಟೈಲ್ ಬಿರಿಯಾನಿ ಒಳಗಡೆ ಅದು ಇರಲೇಬೇಕು. ಅದಿಲ್ಲ ಅಂದರೆ ನಾನು ಭಾಳ ತಿನ್ನಲ್ಲ, ಸ್ವಲ್ಪ ಅಷ್ಟೇ ತಿಂದ್ಬಿಟ್ಟು ಬಿಟ್ಬಿಡ್ತೀನಿ. ಸೊ ಇವಾಗ ಇದನ್ನಿಷ್ಟು ರೆಡಿ ಮಾಡಿದ ಮೇಲೆ ಇದು ಸ್ವಲ್ಪ ಕುದಿಬೇಕು. ಕುದ್ಮೇಲೆ ಆಮೇಲೆ ನಾವು ಅಕ್ಕಿ ನೆನೆಸಿಟ್ಕೊಂಡಿದ್ದೆ ನಾನು. ಅಕ್ಕಿನ ಒಂದು 2 ಅವರ್ಸ್ ನೆನೆಸಿಟ್ಕೊಂಡಿದ್ದೆ ಬಾಸುಮತಿ ರೈಸ್ನ. ಸೊ ಇವಾಗ ಆ ರೈಸ್ನ ನಾನಿವಾಗ ಈ ಬಾಣಲಿಗೆ ಹಾಕೋತಾ ಇದ್ದೀನಿ. ಒಂದು 3 ಕಪ್ಸ್ ಏನೋ ಹಾಕಿರ್ಬೋದು ನಾನು. 3 ಕಪ್ಸ್ ಆದಮೇಲೆ ನೆನೆಕ್ಕಿಟ್ಬಿಟ್ಟಿದ್ದೆ. ನೆನೆಕ್ಕಿಟ್ಬಿಟ್ಮೇಲೆ ಅದನ್ನು ಎಲ್ಲನೂ ಈ ಬಾಣಲಿಗೆ ಹಾಕ್ಕೊಂಡು ನೀಟಾಗಿ ಈ ಮಸಾಲ ಜೊತೆ ಇದನ್ನು ಕೂಡ ಮಿಕ್ಸ್ ಮಾಡಬೇಕು. ಇದು ಕೂಡ ಆ ಫ್ಲೇವರ್ನ ತೊಗೋಬೇಕಾಗುತ್ತೆ. ಸೊ ಅದಕ್ಕೆ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ತಾ ಇದ್ದೀರಲ್ವ? ಸೊ ಇದು ಫುಲ್ ಗ್ರೀನ್ ಆಗಬೇಕು. ಇದಾದಮೇಲೆ ಏನು ಮಾಡಬೇಕಂತ ಮತ್ತೆ ಹೇಳ್ತೀನಿ, ಓಕೆನಾ? ಸೊ ನೋಡಿ, ನೀಟಾಗಿ ಹೀಗೆ ಮಿಕ್ಸ್ ಮಾಡ್ಕೊಂಡು ಎಲ್ಲ ವೆಜಿಟೇಬಲ್ಸ್, ರೈಸ್, ಆ ಮಸಾಲ, ಟೆಕ್ಸ್ಚರ್ ಎಲ್ಲನೂ ಕೂಡ ಅದು ಮಿಕ್ಸ್ ಆಗಬೇಕು. That mix with the rice, we have to mix well it. So ನೋಡ್ತಾ ಇದ್ದೀರಲ್ವ, ನೀಟಾಗಿ ಮಿಕ್ಸ್ ಮಾಡಿಕೊಂಡು ನಾವು ಇವಾಗ ಇದನ್ನು ಬಿಟ್ಟಿದ್ದೀವಿ. ಇದಕ್ಕೆ ನಾವು ಇವಾಗ ನೀರು ಹಾಕೋಬೇಕಾಗತ್ತೆ, ಯಾಕಂದರೆ ರೈಸ್ ಬಾಯ್ಲ್ ಆಗಿಬಿಟ್ಟು ಇದನ್ನ ಆಗಬೇಕಲ್ವ. ಸೊ ಅದಕ್ಕೆ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ವ, ಇವಾಗ ಇದು ನೀರು ಹಾಕ್ಬಿಟ್ಟು ಕುದಿಯಕ್ಕೆ ಬಿಟ್ಟಿದ್ದೀನಿ. ಸೊ ಇವಾಗ ನೀವು ನೋಡ್ತಾ ಇದ್ದೀರಲ್ವ, ನೀಟಾಗಿ ಇದು ಬೇಯ್ಕೊಂಡು ಬಿಟ್ಟಿದೆ. ಇವಾಗ ಇದು ಬೇಯಬೇಕಾದ್ರೆ, ಸೊ ಇವಾಗ ಇದೇ ಟೈಮಿಗೆ ನಾನು ಇಲ್ಲಿ ನೀರು ಹಾಕಿ, ನೀರು ಮತ್ತು ಉಪ್ಪು ಹಾಕಿ, ಸಾರಿ ಉಪ್ಪು ಹಾಕಿದ್ದೆ. ಉಪ್ಪು ಎಲ್ಲ ಮಿಕ್ಸ್ ಆಗಲಿ ಅಂದ್ಬಿಟ್ಟು ಮೇಲೆ ಕೆಳಗೆ ಎಲ್ಲ ಶೇಕ್ ಮಾಡಿಬಿಟ್ಟು ಇಟ್ಬಿಟ್ಟೆ. ಆಮೇಲೆ ರೈಸ್ ರೆಡಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಿಗುವ ನೆಕ್ಸ್ಟ್ ವಿಡಿಯೋನಲ್ಲಿ. Till then, tata, bye.